ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Actually ಇವತ್ತು ನಮ್ಮ ಪಾಪುಗೆ 3 ಮಂತ್ ಕಂಪ್ಲೀಟ್ ಆಗುತ್ತೆ. ಅದಕ್ಕೆ ನಾವು ಇವತ್ತು ಅವನಿಗೆ photoshoot ಮಾಡೋಣ ಅಂತ ಒಂದು ಥೀಮ್ನ ರೆಡಿ ಮಾಡಿಕೊಂಡು ನಾನು ಅದನ್ನ ಇವಾಗ ಮಾಡ್ತಿದ್ದೀನಿ.
ಗಾಯ್ಸ್, ನಾನಿಲ್ಲಿ ಸಿಂಪಲ್ಲಾಗಿ ಥೀಮ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಗೂಗಲಲ್ಲಿ ಸರ್ಚ್ ಮಾಡಿ ಇದನ್ನು ತಗೊಂಡೆ, ಈ ಥರ ಥೀಮ್ನ ಮಾಡೋಣ ಅಂತ. ಅದರಲ್ಲಿ ಬಿಸ್ಕೆಟಲ್ಲಿ ಮಾಡಿದರು, ಬಟ್ ನಾನು ಇಲ್ಲಿ ಮನೆಯಲ್ಲೇ ಅಕ್ಕಿನ ಯೂಸ್ ಮಾಡಿಕೊಂಡು ಮಾಡ್ತಿದ್ದೀನಿ. ಅಂದರೆ ಸಿಂಪಲ್ಲಾಗಿ ಒಂದು ಮನೆ ಥರ ಮಾಡಿದ್ದೀನಿ. ಆಮೇಲೆ ಆ ಬಾಕ್ಸ್ ಒಳಗಡೆ 3 ಅಂತ ಜಸ್ಟ್ ನಂಬರ್ನ ಬರೀತಿದ್ದೀನಿ. ನಾನು ಅದನ್ನು ಮಾಡೋದಕ್ಕೆ ಅಕ್ಕಿನ ಯೂಸ್ ಮಾಡ್ಕೊಂಡಿದ್ದೀನಿ ಮನೆಯನ್ನು ಮಾಡೋದಕ್ಕೆ. ಮತ್ತು 3 ಅಂತ ಬರೀತಿದ್ದೀನಿ ಅಲ್ವಾ, ಅದಕ್ಕೆ ಹೆಸ್ರು ಕಾಳನ್ನ ಯೂಸ್ ಮಾಡಿದ್ದೀನಿ. ಇದೆರಡನ್ನೇ ಯೂಸ್ ಮಾಡಿಕೊಂಡು ಸಿಂಪಲ್ಲಾಗಿ ಒಂದು ಥೀಮ್ನ ಮಾಡ್ತಿದ್ದೀನಿ ನಾನು. ನೋಡಿ, ಫೈನಲಿ ಥೀಮ್ ರೆಡಿ ಆಯಿತು. ಇಷ್ಟೇ ಸಿಂಪಲ್ಲಾಗಿದೆ ಅಲ್ಲ. ನೆಕ್ಸ್ಟು ಥೀಮ್ ಅಂತೂ ರೆಡಿ ಆಯಿತು. ಪಾಪನ ರೆಡಿ ಮಾಡಬೇಕಲ್ವ, ಅದಕ್ಕೆ ಅವನಿಗೆ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಕ್ರೀಮು, ಪೌಡರು, ಕಪ್ಪು ಎಲ್ಲ ಇಟ್ಟು ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡೋಣ ಅಂತ ಮಾಡ್ತಿದ್ದೀನಿ. ಇದಕ್ಕೆ ಹೇಮಲ್ ಅವರು ಸಹ ಸ್ವಲ್ಪ ಹೆಲ್ಪ್ನ ಮಾಡಿದ್ದಾರೆ. ನೆಕ್ಸ್ಟ್ ಅವರೂ ಸಹ ಪಾಪು ಥರನೇ ರೆಡಿ ಆಗಬೇಕು ಅಂತ ಆಗಿದ್ದಾರೆ. ಯಾವ ಥರ ರೆಡಿ ಆಗಿದ್ದಾರೆ ಅಂತ ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಫಸ್ಟು ಚರಿತದ್ದು ಮುಗಿಸ್ಬಿಡೋಣ photoshoot ಎಲ್ಲ. ಫೈನಲಿ ಒಂದು ರೆಡಿ ಆಯಿತು, ಥೀಮ್ ಎಲ್ಲ ರೆಡಿ ಆಯಿತು. ಒಂದು ಸ್ವಲ್ಪ ಫೋಟೋಸು ಎಲ್ಲ ತೊಗೊಂಡ್ವಿ. ತೊಗೊಂಡಾದಮೇಲೆ ಅವ್ನ ಅವ್ನ ಪಾಡಿಗೆ ಬಿಟ್ಬಿಟ್ಟೆ, ಏನಾದರೂ ಮಾಡು, ಹೆಂಗಾದರೂ ಆಟಾಡು ಅಂತ. ಅವನು ಖುಷಿಯಾಗಿ ಆ ಕಡೆ ಈ ಕಡೆ ಎಲ್ಲ ನೋಡಿಕೊಂಡು ನಾನೇನು ಮಾಡಿದ್ದೆ ಥೀಮ್ ಅದೆಲ್ಲ ಹಾಳು ಮಾಡಿಕೊಂಡು ನೀಟಾಗಿ ಆಟಾಡ್ತಿದ್ದ.
ಫ್ರೆಂಡ್ಸ್ ನೋಡಿ, ನಾನು ಪಾಪನ ರೆಡಿ ಮಾಡ್ತಿದ್ನಲ್ವಾ, ಹಾಗಾಗಿ ಇವನು ನಾನು ಪಾಪು ಥರ ರೆಡಿ ಆಗ್ತೀನಿ ಅಂತ ಅನ್ಕೊಂಡೆ. ಇಲ್ಲಿ ಕಪ್ಪೆಲ್ಲ ಹೇಗೆ ಇಟ್ಕೊಂಡಿದ್ದಾನೆ ಅಂತ ನೋಡಿ. ಯಾವ ಥರ ಇಟ್ಕೊಂಡಿದ್ದೀ ಚಿನ್ನಿ?
ಇದು
ಯಾವ ಥರ ಇಟ್ಕೊಂಡಿದೀಯಾ?
ಕಪ್ಪು ಹಾಕೊಂಡಿ.
ಕಪ್ಪು ಹಾಕೊಂಡಿ. ಯಾವ ಥರ ಹಾಕೊಂಡಿದೀಯಾ ಕಪ್ಪು? ಯಾವ ಥರ ಹಾಕೊಂಡಿದೀಯಾ ಕಪ್ಪು?
ಕಪ್ಪು ಕಪ್ಪು ಹಾಕೊಂಡಿ.
ಕಪ್ಪು ಹಾಕೊಂಡಿದ್ಯಾ?
ಅದು ಕಪ್ಪು ಹಾಕೊಂಡಿ.
ಹಾ, ಹಾಯ್ ಹೇಳು. ನಾ ಹೆಂಗೆ ಯೂಟ್ಯೂಬಲ್ಲಿ ನಾನು ವಿಡಿಯೋ ಮಾಡ್ಬೇಕಾದ್ರೆ ಹೆಂಗೆ welcome ಮಾಡೋದು ಹೇಳು ನೋಡೋಣ.
ಹಲೋ ಫ್ರೆಂಡ್ಸ್, ನಾನು ಇವಾಗ ಅಡುಗೆ ಮಾಡಬೇಕು ಅಂತ ಒಮ್ಮಿಗೆ ಪಾಪು ಬರ್ತಾ ಇದೆ. ಇವಾಗ ಕಾಲಾಗಿದೆ.
ನೋಡಿದ್ರಲ್ವ ನನ್ನ ಯಾವ ಥರ ಇಮಿಟೇಟ್ ಮಾಡ್ತಾನೆ ಅಂತ ಅವನು. ಫೈನಲಿ ಎಲ್ಲದು ಮುಗೀತು, ತುಂಟಾಟ ಎಲ್ಲ ಮುಗೀತು. ನೆಕ್ಸ್ಟು ತುಂಬ ದಿನ ಆಗಿತ್ತು ನಾವು ಎಲ್ಲೂ ಹೋಗಿರಲಿಲ್ಲ ಹೊರಗಡೆ. ಚರಿತ್ ಬಂದಮೇಲಂತ ಒಂದು 3 ಮಂತ್ ಆಗಿತ್ತು ಹೊರಗಡೆ ಎಲ್ಲೂ ಹೋಗಿರಲಿಲ್ಲ. ಅದಕ್ಕೆ ನಾವು ನಮ್ಮ ಫೇವ್ರೇಟು ಶ್ರೀ ಹರ್ಷ ವೆಜ್ ರೆಸ್ಟೋರೆಂಟ್ ಅಂತ ಇದೆ, ಅಲ್ಲಿಗೆ ಹೋಗಿದ್ವಿ ಏನಾದರೂ ತಿನ್ಕೊಂಬರೋಣ ಅಂತ. ಆ್ಯಕ್ಚುಲಿ ಇಲ್ಲಿ ನಮ್ಮ ಹಾಸನ ಸ್ಟೈಲ್ ಥರ ಇರುತ್ತೆ ಟೇಸ್ಟು, ಅದಕ್ಕೆ ಇಷ್ಟಪಡ್ತೀವಿ ಅಲ್ಲಿ ಹೋಗೋಕ್ಕೆ. ಫೈನಲಿ ನಾವು ಆರ್ಡ್ರ್ ಮಾಡಿದ್ದು ಬಂತು. ಬೆಣ್ಣೆ ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ವು, ಅದು ತುಂಬ ಚೆನ್ನಾಗಿರುತ್ತೆ ಇಲ್ಲಿ, ಹಾಗಾಗಿ ತಿಂದ್ವಿ ಚೆನ್ನಾಗಿ. ನೆಕ್ಸ್ಟು ಹೇಮಲ್ ಅವರು ಏನೋ ಬೇಕು ಅಂತ ಕೇಳ್ತಿದ್ದಾರೆ ಅವ್ರ ಪಪ್ಪನ, ಅದಕ್ಕೆ ಆರ್ಡ್ರ್ ಮಾಡ್ತಿದ್ದಾರೆ ಅವ್ರಿಗೆ ಏನು ಬೇಕೋ ಅದನ್ನು. ಅವನಿಗೆ ಆ್ಯಕ್ಚುಲಿ ಇಲ್ಲಿ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ, ಅದನ್ನೇ ಆರ್ಡ್ರ್ ಮಾಡಿದ್ದಾನೆ. ಪಿಸ್ತಾ ಮತ್ತು ವೆನಿಲಾ ಅವೆರಡು ಐಸ್ ಕ್ರೀಮು ಅಂದರೆ ತುಂಬ ಇಷ್ಟ, ಅವೆರಡು ಫ್ಲೇವರು ಐಸ್ ಕ್ರೀಮ್ ಆರ್ಡ್ರ್ ಮಾಡ್ಕೊಂಡು ತಿಂತಿದ್ದಾನೆ ಚೆನ್ನಾಗಿ. ಮತ್ತು ವಾಟರ್ ಮೆಲನ್ ಅಂದ್ರೂ ಇಷ್ಟ, ಅದೆರಡಂತೂ ಇಲ್ಲಿಗೆ ಬಂದರೆ ಮಿಸ್ಸೇ ಮಾಡಲ್ಲ. ಫುಲ್ ಬ್ಯಾಟಿಂಗ್ ಮಾಡ್ತಿದ್ದಾರೆ ಅಪ್ಪ ಮತ್ತು ಮಗ, ನಾನು ಮಾಡಿದ್ದೀನಿ. ಫೈನಲಿ ಇವತ್ತಿನ ದಿನ ಚೆನ್ನಾಗಾಯಿತು. ಫ್ರೆಂಡ್ಸ್, ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ ನಾನು. ಇವತ್ತು ಆ್ಯಕ್ಚುಲಿ ನಮ್ಮ ಪಾಪುಗೆ ವ್ಯಾಕ್ಸಿನ್ ಹಾಕ್ಸೋದಿದೆ, ಅದಕ್ಕೆ ಹೊರಟಿದ್ದೀವಿ, ಹೋಗಬೇಕು. ಲಾಸ್ಟ್ ಟೈಮ್ ಅಂತೂ ತುಂಬ ಹಠ ಮಾಡಿದ್ದ, ತುಂಬ ಅಳ್ತಿದ್ದ. 3 ಡೇಸ್ ಆಯಿತು ಅವನು ಆರಾಮಾಗೋದಕ್ಕೆ. ಜ್ವರ ಎಲ್ಲ ಬಂದಿತ್ತು. ನೋಡಬೇಕು ಈ ಸಲ ಹೇಗಾಗುತ್ತೆ ಅಂತ. ಇಲ್ಲೇ ಪಕ್ಕದ ಏರಿಯಾದಲ್ಲಿ ರುಕ್ಮಿಣಿ ನಗರ ಅಂತ, ಅಲ್ಲಿ ಅಂಗನವಾಡಿಯಲ್ಲಿ ವ್ಯಾಕ್ಸಿನ್ ಹಾಕ್ತಾರೆ. ಅಲ್ಲಿಗೆ ಹೋಗೋಕ್ಕೆ ಅಂತ ಹೊರಟಿದ್ದೀವಿ. ಇವಾಗ ಹೋಗಿ ಹಾಕಿಸ್ಕೊಂಡು ಬರಬೇಕು. ನೋಡೋಣ ಎಷ್ಟು ಹಠ ಮಾಡ್ತಾನೆ ಅಂತ ನೋಡಬೇಕು. ತುಂಬ ಪೇಯ್ನ್ ಆಗುತ್ತೆ. ಆ್ಯಕ್ಚುಲಿ 3 ಇಂಜೆಕ್ಷನ್ ಮಾಡೋದು ಅವನಿಗೆ, ತೊಡೆಗೆ 2 ಮತ್ತು ಇಲ್ಲಿ ಒಂದು ಮಾಡ್ತಾರೆ. ತುಂಬ ಪೇಯ್ನ್ ಆಗುತ್ತೆ, ನೋಡೋಕ್ಕಾಗಲ್ಲ 3 ಡೇಸ್. ಇವಾಗ ಹೋಗ್ತಿದ್ದೀವಿ.
ಆ್ಯಕ್ಚುಲಿ ತುಂಬ ಮಕ್ಕಳು ಬಂದಿದ್ದರು ವ್ಯಾಕ್ಸಿನ್ಗೆ ಅಂತ. ಸ್ವಲ್ಪ ಟೈಮು ವೆಯ್ಟ್ ಮಾಡಿ ಆಮೇಲೆ ವ್ಯಾಕ್ಸಿನ್ ಹಾಕಿಸ್ಕೊಂಡು ಬಂದ್ವಿ. ನನ್ನ ಮಗ ಅಂತೂ ತುಂಬ ಹಠ ಮಾಡ್ತಿದ್ದ, ಜ್ವರನೂ ಬಂತು. ಯಾಕಾದರೂ ವ್ಯಾಕ್ಸಿನ್ ಮಾಡಿಸೋದ್ನೋ ಅನಿಸ್ಬಿಡ್ತು, ಅಷ್ಟು ಹಠ ಮಾಡ್ತಿದ್ದ. ಅದಕ್ಕೆ ಆ್ಯಕ್ಚುಲಿ ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ. Thank you friends, ಹೀಗೆ ಸಪೋರ್ಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. Thank you.